ಚಾರ್ವಿಕ್, ಇಲ್ಲಿ ಕಪ್ಪಲ್ಗೆ ಮೇಲೆ ಒಂದು ದೊಡ್ಡ ವೃತ್ತ ಹಾಕಿದ್ದೀನಿ. ಆ ವೃತ್ತದ ಒಳಗೊಂದು ಸಣ್ಣ ವೃತ್ತ ಹಾಕಿದ್ದೀನಿ. ಅದರೊಳಗಡೆ ಒಂದು ಅಕ್ಷರ ಇಟ್ಟಿದ್ದೀನಿ. ದೊಡ್ಡ ವೃತ್ತನ ಎಂಟು ಸಂಭಾಗ ಮಾಡಿ ಅದರ ಹೊರಗಡೆ ಎರಡೆರಡು ಅಕ್ಷರ ಇಡೋಂಗೆ ಮಾಡಿದ್ದೀನಿ. ಈಗ ಅಲ್ಲಿ ಹರಡ್ತ ಇಡ್ತಕ್ಕಂಥ ಅಕ್ಷರಗಳು ಇಲ್ಲಿ ಹರಡಿದ್ದೀನಿ. ಇವು ಎಲ್ಲ ಒಟ್ಟು ಸುಳಿಗೆ ಸಂಬಂಧಪಟ್ಟಂಥ ಅಕ್ಷರಗಳು. ಈಗ ಮೊದಲನೇದು ಹೇಳ್ತೇನೆ, ನೀನು ಜೋಡ್ಸಪ್ಪ. ಕೃತಿಕ, ಕೃಷಿಯ, ಕೃತಿಯ, ಕೃಪಣ, ಕೃತಕ, ಕೃತಿಮು, ಕೃಪಾಳು, ಕೃಷಿಕ. ವೆರಿ ಗುಡ್, ಸೂಪರ್ ಜೋಡಿಸಿದೀಯ. ಭಾಳ ಅರ್ಥ ಮಾಡ್ಕೊಂಡು ಅಕ್ಷರಗಳನ್ನು ತಗೊಂಡು ಕರೆಕ್ಟಾಗಿ ಜೋಡಿಸಿದೀಯ. ನಿನ್ನ ಬುದ್ಧಿಮತ್ತೆ ಬಹಳ ಚುರುಕಾಗಿದೆ. ಆದ್ದರಿಂದ ನಿನಗೆ ನಾನು ಅಭಿನಂದನೆಗಳು, ಅಭಿನಂದನೆಗಳು, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನೀನು ನಮ್ಮ ಬಳಗದ ಬಂಧುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸು.
ಅಭಿನಂದನೆಗಳು. ಹೋಗಿ ಬರ್ತೇನೆ.
ವೇ ಹೋಗಿ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.